ಸರ್ಕಾರ ತನ್ನ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡಿ ಅವರು ಯೋಜನೆಗಳನ್ನು ಘೋಷಣೆ ಮಾಡಬಹುದು ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಂಡಿ ತುಂಬಲಿಕ್ಕೆ ದುಡ್ಡಿಲ್ಲ ಅನ್ನುವಂಥದ್ದನ್ನು ನಾವು ಹೇಳಿದ್ದನ್ನು ಕೇಳಿದ್ದೆವು ಅದ್ರ ಹೊರತುಪಡಿಸಿದ್ರೆ ಪರಮೇಶ್ವರ್ ಸಾಹೇಬ್ರು ಇಲ್ಲಿ ಬಂದಾಗ ಏನು ಹೇಳಿದ್ರು ಅಂತ ನೋಡಿದ್ರು ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಹೋಗಿ ದುಡ್ಡು ಕೇಳ್ರೆ ನಮ್ಮ ಹತ್ರ ದುಡ್ಡು ಇಲ್ಲ ಸಿದ್ದರಾಮಯ್ಯ ಹತ್ರ ಇಲ್ಲ ನನ್ನ ಹತ್ರ ಇಲ್ಲ ಯಾರ ಹತ್ರ ಇಲ್ಲ ಅಂತ ಹೇಳಿದ್ದಾರೆ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ ಮೊದಲ ಮಂತ್ರಿನೂ ಇದ್ದವರು ರಾಯರೆಡ್ಡಿಯವರು ರಾಯರೆಡ್ಡಿಯವರು ಏನ್ ಹೇಳ್ಯಾರ ಮೊದಲೇನ್ ಹೇಳಿದ್ರು ಭ್ರಷ್ಟಾಚಾರ ಜಾಸ್ತಿ ಅಂದ್ರು ಆಮೇಲೆ ಇಂದ ಏನ್ ಹೇಳಿದ್ರು ಅಭಿವೃದ್ಧಿ ದುಡ್ಡಿಲ್ಲ ಆಮೇಲೆ ಯಾರೋ ರೋಡ್ ಕೇಳಿದ್ರೆ ಹಂಗರ್ ಗ್ಯಾರಂಟಿ ಬಿಡ್ರಿ ಅಂತ ಈ ಸ್ಥಿತಿಯ ಬಗ್ಗೆ ನಾವು ಟೀಕೆ ಮಾಡಿದ್ದೇವೆ ಇನ್ನು ಹಲವಾರು ಇದ್ದಾವೆ ಎಲ್ಲರ ಹೆಸರು ನಾನು ಇಂದು ಹೇಳಿದ್ದೀನಿ ಮತ್ತೆ ಹೇಳಕ್ ಹೋಗಲ್ಲ ರಾಜೀನಾಮು ರಾಜ್ಯದಲ್ಲಿ ಸಾಧ್ಯತೆ ರಾಜಣ್ಣವ್ರ ರಾಜೀನಾಮೆ ಬಗ್ಗೆ ರಾಜ್ಯದಲ್ಲಿ ಏನು ಬದಲಾವಣೆ ಆಗತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಾರ್ಟಿಯ ಡಬಲ್ ಸ್ಟ್ಯಾಂಡರ್ಡ್ ಇದರಿಂದ ಗೊತ್ತಾಗುತ್ತೆ ಅಷ್ಟೆ ಯಾಕಂದ್ರೆ ಅವ್ರು ಹೇಳಿದಂತಹ ಒಂದೇ ಒಂದು ಸಂಗತಿಗಳು ಸಹಿತ ರಾಹುಲ್ ಗಾಂಧಿ ಅವ್ರು ಹೇಳಿದಂತ ಸಂಗತಿಗಳು ಪ್ರೂವ್ ಆಗ್ತಾ ಇತ್ತು ಅಥವಾ ಪೂರಕವಾದ ಸಾಕ್ಷ್ಯಗಳು ಇಲ್ಲ ಮತ್ತು ಯಾರೇ ಏನೋ ಅಫಿಡವಿಟ್ ಕೊಡಬೇಕು ಯಾರೇ ಏನೇ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಿಸಿದಂತೆ ಕಾನೂನಿನ ಪ್ರಕ್ರಿಯೆಗಳನ್ನ ಪೂರ್ಣ ಮಾಡಬೇಕು ನಾನು ಲೋಕಸಭೆಯಲ್ಲಿ ಓದ್ ತೊಗೊಂಡಿದ್ದೀನಿ ಅಂತಂದ ಅಂದರೆ ಇದೊಂಥರ ಬಾಲಿಷ್ಯವಾದಂಥ ವರ್ತನೆ ಯಾರೊಬ್ರು ಕೊಡಕ್ಕೆ ತಯಾರಿಲ್ಲ ಮತ್ತು ಅವ್ರು ಹೇಳಿದಂಥ ಆ ಮೂವತ್ತೈದು ಇವೆಲ್ಲ ಸಂಗತಿಗಳು ಡಿಸ್ಪ್ರೂವ್ ಆಗಿ ಹೋಗಿದ್ದಾರೆ ನಾನು ಮನೆ ಡೆಲ್ಲಿಯೊಳಗೂ ನಾನು ಮಾತಾಡ್ತಾ ಹೇಳಿದ್ದೇನೆ ಇಪ್ಪತ್ತೇಳು ಇಪ್ಪತ್ತೆಂಟು ಟೋಟಲ್ ಒಂದು ಸಣ್ಣ ರೂಮ್ನಲ್ಲಿ ಅಮೇಥ ಜೀರೋ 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 ಅಂತೇಳಿ ಬಹಳ ತೋರಿಸಿದಿರಲ್ಲ ಅವರು ಅದು ಜೀರೋ ಕೊರೋನಾದಾಗಿದ್ದ ಅಮೇಥಿಯೊಳಗಿದ್ದ ಇವೆಲ್ಲ ಬಹಳ ಬಂದಿದ್ದಾವ ಅದಕ್ಕೆ ನಾನು ಆ ವಿಷಯಕ್ಕೆ ಅಮ್ಮಂಟಾದೀವಿ ನೋಡಿ ನಾ ಹೇಳು ಕಾಂಗ್ರೆಸ್ ಪಾರ್ಟಿಯವರು ರಾಹುಲ್ ಗಾಂಧಿಗೆ ಹೇಳೋರು ರಾಹುಲ್ ಗಾಂಧಿ ಅವರನ್ನ ಮೂರ್ಖನನ್ನಾಗಿ ಮಾಡ್ಬೇಕಂತ ತೀರ್ಮಾನ ಮಾಡ್ಯಾರ ನನ್ಗೆ ಗೊತ್ತಿಲ್ಲ ಅವ್ರು ಯಾರ ಸಲಹೆಗಾರನ ಇಟ್ಕೊಂಡಾರಲ್ಲ ಅವರೇ ಏನು ಕಾನ್ಸ್ಪಿರಿಯಸ್ ಅದನ್ನು ಯಾಕಂದ್ರೆ ಈಗ ನನ್ನ ಕಡೆ ಏನು ಡಾಕ್ಯುಮೆಂಟ್ ತೊಗೊಂಬಂದು ಕೊಟ್ರೆ ಇದ್ರ ಬಗ್ಗೆ ಹಿಂಗೆ ಹೇಳ್ರಿ ಅಂತ ನಾವು ಮೊದಲ ಒಂದು ಸರ್ತಿ ವೆರಿಫೈ ಮಾಡ್ತೀವಿ ನಾನು ಇಲ್ಲೇ ನಮ್ಮ ಮಳಿಗೆ ಕೂತಾರೆ ಇದೇ ಪೋಸ್ಟ್ ಗ್ರಾಜ್ಯುಯೇಟಿನ್ ಲಾ ನಾನು ಅವ್ರಿಗೆ ಹೇಳಿದೆ ನಾಲ್ಕಾರು ಜನ ಲಾಯರಿಗೆ ಮಾತಾಡಿ ನಾವು ಏನು ಇವತ್ತು ಪಾಯಿಂಟ್ ಮಾಡ್ತೀವಿ ಎಲ್ಲ ಸರಿಯಾಗಿ ನೀವು ಮಾಹಿತಿ ತಕೊಂಡಿಟ್ಟಿರಿ ಅಂತ ಫೋನ್ದಾಗ ನಾನು ಆ ಕಡೆ ಈ ಕಡೆ ಬೆಳಿಗ್ಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಫೋನ್ದಾಗ ಮಾತಾಡ್ಕೊಂಡು ಬಂದೆ ನಾನು ರಾಹುಲ್ ಗಾಂಧಿಗೆ ಬೇಸಿಕ್ ವರ್ಕ್ ಮಾಡಿ ಕೊಡ್ಲಾರದ ಪಾಪಿಂಗ್ ಸಿಗಸ್ ಆಗ್ತಾರಲ್ಲ ಆ ದೇವಿ ನೋಡಿ ವೋಟರ್ ಲಿಸ್ಟಲ್ಲಿ ತಪ್ಪು ಏಜ್ ನಮೂದಾಗೋದು ತಪ್ಪು ಹೆಸರುಗಳು ನಾನು ಲೋಕಸಭೆ ಎಲೆಕ್ಷನ್ ನಿಲ್ಲೂಕಿಂತ ಮೊದಲು ನನ್ನ ಹೆಸರು ಎರಡು ಮೂರು ಸರ್ತಿ ತಪ್ಪು ಬರೆದಿತ್ತು ನಾವು ಅರ್ಜಿ ಕೊಡ್ತಾ ನನ್ನ ನನ್ನ ಹೆಸರು ಸರಿ ಮಾಡಿರೋದು ನಂದು ಹಿಂಗಲ್ಲ ಅಂತ ಆ ದೇವಿ ಇದು ಇಪ್ಪತ್ತೊಂಬತ್ತು ವರ್ಷ ನೂರ ಇಪ್ಪತ್ತೊಂಬತ್ತು ವರ್ಷ ಬರೀಬೇಕಾರ ಅದು ಹತ್ತೊಂಬತ್ತು ನೂರ ಎರಡು ಸಾವಿರ ಏನದು ಒಂದೇನೋ ಇಸ್ವಿ ಅವರು ಒಂದು ನೂರು ವರ್ಷ ಮೊದಲು ಬರ್ದಾರಪ್ಪ ಇಟ್ ವಾಸ್ ಎ ಸೋನಿಯಾ ಅವರು ತಮ್ಮ ಅನ್ನು ಸುಳ್ಳು ಬರೆದಿದ್ರು ಸುಬ್ರಹ್ಮಣ್ಯ ಅವರು ಭಾರಿ ಭಾರಿ ಆರೋಪ ಮಾಡ್ಯಾರ ಇದು ಯಾಕೆ ಹಿಂಗೆ ನೀವು ಕೊಟ್ಟದ್ದು ಸುಳ್ಳದ ಅಲ್ಲಿಂದ ಯಾವುದೇ ಸರ್ಟಿಫಿಕೇಟ್ ಇಲ್ಲ ಅಂದ್ಮೇಲೆ ಟೈಪರ್ ಟೈಪಿಂಗ್ ಎರರ್ ಅಂತ ಹೇಳಿದರು ಟೆಪೋಗ್ರಫಿಕಲ್ ಎರರ್ ಅಂತ ನಿಮ್ಮ ಕ್ವಾಲಿಫಿಕೇಶನ್ ನೀವು ಟಬ್ಬರ್ ಫೈಲಾರರು ಅಂತ ಹೇಳ್ಬೋದು ಸುಮಾರು ನೂರು ಕೋಟಿಗಿಂತ ಹೆಚ್ಚು ವೋಟರ್ ಲಿಸ್ಟ್ ಮಾಡುವಂಥ ಭಾರತದ ಚುನಾವಣಾ ಆಯೋಗ ಯಾರದೋ ಅಭ್ಯರ್ದ ವಯಸ್ಸು ತಪ್ಪು ಅಂತ ಹೇಳೋದು ವಯಸ್ಸು ತಪ್ಪು ಬರೆದಿದ್ರೆ ಅದನ್ನು ವೆರಿಫಿಕೇಶನ್ ಮಾಡಿದ್ರೂ ಮಾತಾಡ್ಬೇಕ ಆ ಒಂದು ಗ್ರಾಮದ ಹೆಣ್ಮಗಳು ಹೆಂಗೆ ದಡ್ ನೋಡ್ರಿ ನೋಡ್ರಿ ನನ್ನ ಹೆಸರು ತಗೊಳ್ಳಿಕ್ಕೆ ನನ್ನ ಹೆಸರು ಟಿ ಶರ್ಟ್ ಹಾಕೊಳ್ಳಿ ನಿಮ್ಗೆ ಯಾವ ಅಧಿಕಾರ ಕೊಟ್ಟ ಅಂತ ಕೇಳ್ಯಾರ ರಾಹುಲ್ ಗಾಂಧಿಗೆ ಮಾನ ಇದ್ರ ಮೊದಲು ಅವ್ರ ಕ್ಷಮೆ ಕೇಳಬೇಕಾಗಿತ್ತು ನೀವು ಎಲ್ಲ ಇಲ್ಲಿ ಅನೇಕರಿಗೆ ಕೂತಂತವ್ರು ಸೀನಿಯರ್ ಪತ್ರಕರ್ತರಿದ್ದಾರೆ ಎಲ್ಲ ಪಾರ್ಟಿಗಳ ಚುನಾವಣೆ ನಡೆದಿವಸ ಇಲ್ಲೇ ಇಲ್ಲಿ ಮೂರು ಜನ ನಾಲ್ಕು ಜನ ಇಲ್ಲಿ ಕುತವರೆಲ್ಲ ಒಂದಿಲ್ಲ ಒಂದು ಹಂತದ ಜನಪ್ರತಿನಿಧಿ ಐದು ಜನ ನಾವು ಒಂದಿಲ್ಲ ಹಂತದ ಜನಪ್ರತಿನಿಧಿ ಇಲೆಕ್ಷನ್ ಡ್ಯೂಸ್ ನಮ್ಮ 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 ವೋಟರ್ಸು ಅಂದ್ರೆ ನಮ್ಮ ಪರವಾಗಿ ನಮ್ಗೆ ಗೊತ್ತಿರ್ತದೆ ಅವ್ರು ಬಂದು ಹೇಳ್ತಾರೆ ನಾವು ಓಟ್ರು ಹೋಗ್ಬಿಟ್ಟದ್ರಿ ಅಂತ ಬಟ್ ಅವತ್ತೇನು ಆಗಲ್ಲ ಹಿಂಗಾಗಿ ಈ ಥರದ ಅನೇಕ ಸಮಸ್ಯೆಗಳನ್ನು ಎದುರಿಸ್ತೀವಿ ಕ್ಲೀನ್ ಔಟ್ ಮಾಡಲಿಕ್ಕೆ ಡೂಪ್ಲಿಕೇಟ್ ಓಟರ್ಸ್ ಇರಬಾರ್ದು ಓಟರ್ ಡಬಲ್ ಎಂಟ್ರಿ ಇರಬಾರ್ದು ಸರ್ ಸರ್ ಯಾಕೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿಯವರು ಪತ್ರ ಬರ್ದಾರ ಭಾಳಷ್ಟು ಎಲಿಜಿಬಲ್ ವೋಟರ್ಸ್ ಇದ್ದಾರೆ